ಇವತ್ತು ರಾಜ್ಯ ಸರ್ಕಾರ ನಡೆಸ್ತಕ್ಕಂಥ ಜಾತಿ ಸಮೀಕ್ಷೆ ಇದು ಬಹಳ ದೋಷಪೂರಿತದಿಂದ ಕೂಡಿರ್ತದೆ. ಇದರಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದಾರೆ ಸರ್. 60 ಪ್ರಶ್ನೆ ಕೇಳ್ಯಾರ. 60 ಪ್ರಶ್ನೆಯಲ್ಲಿ ಫಸ್ಟ್ ಆಫ್ ಆಲ್ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಜಾತಿ ಮತ್ತು ಉಪಜಾತಿ ಕಲಮನ್ನು ಇಡುವಂಥದ್ದಿಲ್ಲ. ಎರಡನೇದ್ದು, ಕಲಂ ನಂಬರ್ 12ರಲ್ಲಿ ಜಾತಿ ಮತ್ತು ಉಪಜಾತಿಗಳನ್ನ ನೋಂದಣಿ ಮಾಡಂಗಿಲ್ಲ. ಪ್ರಶ್ನೆ 21, 22, 23ಗಳಲ್ಲಿ ವ್ಯಕ್ತಿಯ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟಿರೋದ್ರಿಂದ ಅಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಮೂರನೇದಾಗಿ, ನಿಮ್ಮ ಮನೆಯಲ್ಲಿ ವಿಧೇಯರಿದ್ದಾರಾ ಅಂತ ಒಂದು ಕ್ವಶನ್ ಕೇಳಿದರೆ ಅದು ಸಹ ಅಸಂಬದ್ಧವಾಗಿದೆ. ಆನಂತರ ಮನೆಯಲ್ಲಿ ಶೌಚಾಲಯಗಳು, ಬೀದಿ ದೀಪಗಳು, ಕೊಠಡಿಗಳ ಸಂಖ್ಯೆ ಕೇಳಿದರೆ ಇದರಲ್ಲಿರ್ತಕ್ಕಂಥ ಕೆಲವೊಂದು ಕ್ವಶನ್ಗಳು ಭಾಳ ಅಸಂಬದ್ಧ ಹೇಳಿಕೆಗಳ ಅಸಂಬದ್ಧ ಪ್ರಶ್ನೆಗಳಾಗಿರೋದ್ರಿಂದ ನಾನು ಇದನ್ನು ವಿರೋಧ ಮಾಡ್ತೀನಿ ಸರ್. ಅದಕ್ಕೋಸ್ಕರ ಬೆಳಗ್ಗೆ ಬಂದಿರತಕ್ಕಂಥ ಜಾತಿ ಸಮೀಕ್ಷೆ ಬಂದಿರತಕ್ಕಂಥ ಶಿಕ್ಷಕರಿಗೆ ನಾನು ಇದನ್ನು ತಿಳಿಸಿ ಹೇಳಿ ಮಾನ್ಯ ಘನ ಸರ್ಕಾರಕ್ಕೆ ನಾನು ಲೆಟರ್ ಬರ್ಕೊಟ್ಟಿದ್ದೀನಿ ಸರ್.